ಒಮ್ಮೆ ಹಿರೇಕುಡಿ ಹಳ್ಳಿಯಲ್ಲಿ ನಂಜಪ್ಪ ಅನ್ನುವ ಒಬ್ಬ ರೈತ ಬದುಕುತ್ತಿದ್ದ. ಎರಡು ವರ್ಷಗಳಿಂದ ಮಳೆ ಬರದೆ ಅವನ ಜಮೀನು ಒಣಗಿಬಿಡ್ತು. ಸಾಲಗಳು ಏರಿಬಿಟ್ಟು. ಮನೆಯ ಮಕ್ಕಳಿಗೂ ಶಾಲೆ ಖರ್ಚು ಮಾಡೋದು ಕಷ್ಟವಾಗಿತ್ತು. ಒಂದು ದಿನ ಕೃಷಿ ಇಲಾಖೆಯವರು ಹಳ್ಳಿಗೆ ಬಂದು ಡ್ರಿಪ್ ಇರಿಗೇಷನ್ ಬಗ್ಗೆ ತಿಳಿಸಿದ್ರು. ಅರ್ಧ ಹಳ್ಳಿಯವರು ನಂಬಲಿಲ್ಲ. ಆದರೆ ನಂಜಪ್ಪ ಮಾತ್ರ ಒಂದು ಭರವಸೆ ಕಂಡ. ಹೆಚ್ಚು ಹಣ ಇರಲಿಲ್ಲ, ಆದ್ರೂ ಅವನು ಆ ಯೋಜನೆ ಬಳಸಿಕೊಂಡ. ನೆರೆಹೊರೆಯವರು ಹಾಸ್ಯ ಮಾಡಿದರು, ಮಳೆಯಿಲ್ಲದೆ ಪೈಪ್ ಹಾಕಿದರೆ ಏನಾಗುತ್ತೆ? ಆದರೂ ನಂಜಪ್ಪ ಹಿಂತಿರುಗಲಿಲ್ಲ. ಒಂದು ಸಂಜೆ ಕತ್ತಲೆ ಮೋಡಗಳು ಕವಿದು ಮೊದಲ ಮಳೆ ಹನಿ ಬೀಳಿತು. ಮಣ್ಣಿನ ವಾಸನೆ, ಗಾಳಿಯ ತಂಪು, ನಂಜಪ್ಪನ ಕಣ್ಣಿನಲ್ಲಿ ಕಣ್ಣೀರು. ನಮ್ಮ ಬೆಳೆ ಜೀವಂತವಾಗುತ್ತದೆ ಎಂದು ಆತ ಸಂತೋಷಪಟ್ಟ. ಕೆಲವು ವಾರಗಳಲ್ಲಿ ಅವನ ಹೊಲ ಹಸಿರು ಸಮುದ್ರದಂತೆ ಮೂಡಿಬಂತು. ಜೋಳ ಎತ್ತರವಾಗಿ ಬೆಳೆದಿತ್ತು. ಮಣ್ಣಿನಾಳದಿಂದ ಹೊಸ ಬದುಕು ಮೊಳಕೆ ಒಡೆದಿತ್ತು. ಬೆಳೆ ಮಾರಾಟದ ದಿನ ನಂಜಪ್ಪ ಕೈಯಲ್ಲಿ ಒಳ್ಳೆಯ ಹಣ, ಮಗನಿಗೆ ಹೊಸ ಬ್ಯಾಗ್, ಪುಸ್ತಕ, ಮನೆಯವರ ಮುಖದಲ್ಲಿ ಸಂತೋಷದ ನಗು. ಆ ಸಂಜೆ ಸನ್ಸೆಟ್.